ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋಯಿಂದ ಏನಪ್ಪ ತಿಳಿಸ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ, 10 HP motor 40 stage ಇದೆ ಪಂಪು. ಯಾಕೆ ಈ ರೀತಿ ಬಿಟ್ಟಿದ್ದಾರೆ? ಮೋಟ್ರು ಬಿಟ್ಟಿರೋದು ಬರೀ 380 ಅಡಿ, ಪೈಪು 19 ಲೆಂತು. ಯಾಕೆ ಬಿಟ್ಟಿದ್ದಾರೆ ಅಂದರೆ ನೀರು ಸ್ವಲ್ಪ ಕಮ್ಮಿ ಬರಲಿ, ಬೋರ್ವೆಲಲ್ಲಿ ನೀರು ಕಮ್ಮಿ ಇದೆ. ಅದಕ್ಕೆ ಏನಪ್ಪ ಅಂದರೆ 10 HP 40 stage ಬಿಟ್ಟಿರೋದು. ಬೇರೆ ಬೋರ್ ಕೊರೆದ್ರೂ ಏನಾರ 800 ಅಡಿಗೋ ಇಲ್ಲ 900 ಅಡಿಗೋ ನೀರು ಬೀಳ್ತು ಅಂದರೆ ಇದೇ ಪಂಪು ಮೋಟ್ರು ಮೇಂಟೈನ್ ಮಾಡ್ಕೋಬೋದು. ಕೇಬಲ್ಲು ಮತ್ತು ಪೈಪು ಎರಡಕ್ಕೆ ಬಂಡವಾಳ ಹಾಕ್ಬೋದು ಅಂದ್ಬಿಟ್ಟು ಈ ಐಡಿದಿಂದ ಇವರು ತಗೊಬಂದು ಬಿಟ್ಕೊಂಡಿದ್ದಾರೆ. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಒಂದು ವರ್ಷ ಆಗಿದೆ. ಇನ್ಸ್ಟಾಗ್ರಾಮ್ ಚಾನಲ್ ಓಪನ್ ಮಾಡಿ ಒಂದು ತಿಂಗಳಾಗಿದೆ. ಆವಾಗಿಂದ ಒಂದು 60 ಜನ ಕಾಲ್ ಮಾಡಿದ್ದೀರಿ, ನಂಗೆ ತುಂಬ ಖುಷಿ ಆಯಿತು. ನಂಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ನಿಮ್ಗೆ ತಿಳಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಂಗೆ ಗೊತ್ತಿರೋ ಅಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ.